ಸೊ ಗೈಸ್, ಎಲ್ರಿಗೂ ನಮಸ್ಕಾರ. ನನ್ನ ಮತ್ತೊಂದು ಹೊಸ ವೀಡಿಯೋಗೆ ಸ್ವಾಗತ. ನನ್ನ ಸೈಕಲ್ಲು ಲಾರಿಯಿಂದ ಕೆಳಗಡೆ ಬಿದ್ದು ಪಾರ್ಟೆಲ್ಲ ಚಿತ್ತಲ್ ಪತ್ತಲ್ ಆಗೋಯ್ತಲ್ಲ, ಸೊ ಅದನ್ನು ಟ್ರಕ್ಕಲ್ಲಿ ಹಾಕ್ಕೊಂಡು ಆಗು ಈಗು ಮಾಡಿಕೊಂಡು ಹೈದ್ರಾಬಾದ್ ಡೆಕಾತ್ಲಾನ್ ಹತ್ರ ಬಂದಿದ್ದೀನಿ. ಸೊ ಇದು ಓಪನ್ ಮಾಡೋದು 10 ಗಂಟೆಗಂತೆ. ಟೈಮ್ ಇನ್ನೂ 9:24 ಆಗಿದೆ. ಸೊ ಇದನ್ನು ಸೈಕಲ್ಲು ಇವತ್ತು ಸರಿ ಮಾಡಿಸ್ಕೊಂಡು ಬೇರೆ ಕಡೆ ಎಲ್ಲಾದರೂ ಹೊರಡೋಣ. ಸೈಕಲ್ ಆಲ್ಮೋಸ್ಟ್ ಒಂದು 2000 ಆಗುತ್ತೆ ಅಂದ್ಕೊಂಡಿದ್ದೀನಿ, ಯಾಕಂದರೆ ಅಷ್ಟು ಪ್ರಾಬ್ಲಮ್ ಆಗಿದೆ. ಮತ್ತು ಕೆಲವೊಂದು ಆಕ್ಸೆಸರೀಸು ಕಳೆದೋಗಿದೆ. ಅಂದರೆ ನಂದು ಸ್ಲೀಪಿಂಗ್ ಬ್ಯಾಗ್ ಕಳೆದೋಗಿದೆ, ಸ್ಲೀಪಿಂಗ್ ಮ್ಯಾಟ್ ಕಳೆದೋಗಿದೆ, ಮತ್ತು ಸೈಕಲ್ ಕೀ ಎಲ್ಲ ಕಳೆದೋಗಿದೆ. ಅದನ್ನೆಲ್ಲವೂ ಕೂಡ ಇವಾಗ ಹೊಸ್ದಾಗಿ ತೊಗೋಬೇಕು. ಓಕೆ ಓಕೆ, ಹಾಂ ಇದ್ದಾರೆ ಅನ್ಲೋಡು. ಹಾಂ ಓಕೆ. ಸೊ ಇಲ್ಲಿ ನೋಡ್ತಾ ಇದ್ರಲ್ಲ, ಇದೇ ನನ್ನ ಸೈಕಲ್ ಸರ್ವಿಸ್ ಪಾಯಿಂಟ್. ಸೈಕಲೆಲ್ಲ ಸರ್ವಿಸ್ ಮಾಡಿಸೋದಕ್ಕೆ ಲಗೇಜೆಲ್ಲ ಈ ಕಡೆ ಇಟ್ಕೊಂಡಿದ್ದೀನಿ. ಸೈಕಲ್ ಇಲ್ಲಿದೆ, ಇದನ್ನು ಈ ಜಾಗದಲ್ಲಿ ಸರ್ವಿಸ್ ಮಾಡ್ತಾರೆ. ಸರ್ವಿಸ್ ಮಾಡೋ ಪರ್ಸನ್ ಅಲ್ಲಿದ್ದಾರೆ, ಎಂಪ್ಲಾಯೀಸು. ಟೈಮ್ 12 ಗಂಟೆ ಆಗಿದೆ. ಅಂದರೆ ಸೈಕಲಲ್ಲಿ ತುಂಬ ಎಕ್ಸ್ಪೀರಿಯನ್ಸ್ ಇರೋ ಪರ್ಸನ್ ಒಬ್ಬರು ಬಂದು ಸೈಕಲ್ನ ಸರ್ವಿಸ್ ಮಾಡ್ತಾಯಿದ್ದಾರೆ. ಅಂದರೆ ಬೆಳಗ್ಗೆ 10 ಗಂಟೆಗೆ ಒಬ್ಬರು ಬಂದರು, ಅವರಿಗೆ ಇದು ತುಂಬ ಕಷ್ಟ ಆಯಿತು ಅನಿಸುತ್ತೆ ಮಾಡೋದಕ್ಕೆ. ಹಾಗಾಗಿ ಇನ್ನೊಬ್ಬರು ಎಕ್ಸ್ಪೀರಿಯನ್ಸ್ ಇರೋರು ಬಂದು ಇದನ್ನು ಸರ್ವಿಸ್ ಮಾಡ್ತಾಯಿದ್ದಾರೆ. ಇದರಲ್ಲಿ ಏನು ಪ್ರಾಬ್ಲಮ್ ಆಗಿದೆ ಅಂದರೆ, ಸೈಕಲ್ನಲ್ಲಿ ಇದೆಯಲ್ಲ ಈ ಗೇರ್ ಸೆಟ್ಟು, ಇದು ಫುಲ್ಲು ಕಂಪ್ಲೀಟಾಗಿ ಬೆಂಡಾಗಿ ಹೋಗ್ಬಿಟ್ಟಿದೆ ಇದು. ಹಾಗಾಗಿ ಇನ್ನೊಂದು ಇವ್ರ ಹತ್ರನೇ ಒಂದಿತ್ತು, ಅದನ್ನು ಹಾಕಿದ್ದಾರೆ, ಅದು ತುಂಬ ಚೆನ್ನಾಗಿದೆ ಅಂತ ಹೇಳಿ ಮತ್ತು ಇಲ್ಲಿ ಸರ್ವಿಸ್ ಮಾಡ್ತಾಯಿದ್ದಾರೆ. ಆ ಗೇರ್ ವೈರು ಮತ್ತು ಬ್ರೇಕ್ ವೈರು ಅದೆಲ್ಲ ತುಂಬ ಕೆಟ್ಟೋಗಿದೆ, ಸೊ ರೆಡಿ ಮಾಡ್ತಾಯಿದ್ದಾರೆ. ಚೈನ್ಗೆ ಭಾಳ ಏಟಾಗಿಬಿಟ್ಟಿದೆ, ಅಂದರೆ ಫುಲ್ಲು ಬೆಂಡಾಗಿ ಹೋಗಿದೆ ಚೈನ್ ಇದೆಯಲ್ಲ, ಇದೆಲ್ಲದೂ ಕೂಡ ಮೈನಸ್ ಆಗಿ ಹೋಗಿದೆಯಂತೆ. ಹಾಗಾಗಿ ಚೈನು ಕೂಡ ಚೇಂಜ್ ಮಾಡಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಈ ವೈರ್ ಇದಾವಲ್ಲ, ವೈರೆಲ್ಲ ಚೇಂಜ್ ಮಾಡಿದರು. ಸೊ ಇನ್ನೂ ಏನೇನೋ ಈಗ ಮತ್ತು ಇದು ಕೂಡ ಚೇಂಜ್ ಮಾಡಾಕಿದ್ರು, ಇದು ಕೂಡ ಹೊಸದು ಹಾಕಿದ್ದಾರೆ. ಸೊ ಇವಾಗ ಚೈನು ಕೂಡ ಚೇಂಜ್ ಮಾಡ್ತಾ ಇದ್ದಾರೆ. ಫ್ರಂಟೆಲ್ಲ ಕ್ಲಿಯರ್ ಆಗಿದೆ. ಬಟ್ ಇದಕ್ಕೆ ನಾನು ಔಟ್ಸೈಡು ಯಾವುದಾದ್ರೂ ಒಂದು ವೆಲ್ಡಿಂಗ್ ಶಾಪ್ಗೆ ಹೋಗ್ಬಿಟ್ಟು ರೆಡಿ ಮಾಡಿಸ್ಬೇಕು ಇದನ್ನು. ಹಾಂ ನೋಡೋಣ. ಮತ್ತು ಇದು ಕೂಡ ಪ್ರಾಬ್ಲಮ್ ಆಗಿದೆ. ಲಾಸ್ಟ್ ಟೈಮ್ ಸೈಕಲ್ ಕೆಳಗಡೆ ಬಿದ್ದಾಗ ಇದಕ್ಕೆ ಟ್ಯಾಗ್ ಹಾಕ್ಕೊಂಡು ಬಂದೆ. ನೋಡೋಣ ಇನ್ನೂ ಏನೇನಾಗಿದೆ. ಬಟ್ ಇವಾಗ ಚೈನ್ ಚೇಂಜ್ ಮಾಡ್ತಾರಂತೆ. ಚೈನ್ ಚೇಂಜ್ ಮಾಡಿಸ್ಕೊಂಡು ಮತ್ತು ಈ ಕ್ಯಾರಿಯರೆಲ್ಲ ಫುಲ್ಲು ಲೂಸ್ ಆಗಿದ್ದಾವೆ ಅನಿಸುತ್ತೆ, ಇವನ್ನೆಲ್ಲ ರೆಡಿ ಮಾಡಿಸ್ಕೊಂಡು ಮತ್ತು ಈ ಸೆಟ್ಟು ಇದನ್ನೆಲ್ಲ ಪೂರ್ತಿ ಕ್ಲಿಯರ್ ಮಾಡಿದರು, ಓಪನ್ ಮಾಡಿದರು. ಓಪನ್ ಮಾಡಿ ಎಲ್ಲ ರೆಡಿ ಮಾಡಿದ್ದಾರೆ. ಪೆಟ್ಟಾಗಿಬಿಟ್ಟಿದೆ ಇಲ್ಲಿಗೆ. ಎಷ್ಟು ಚೆನ್ನಾಗಿ ಇಟ್ಕೊಂಡಿದ್ದೆ, ಬಟ್ ಸ್ಕ್ರಾಚ್ ಆಗಿಬಿಟ್ಟಿದೆ.
ಆಲ್ಮೋಸ್ಟ್ ಒಂದು 90% ರೆಡಿ ಆಗಿದೆ. ಈ ಡೆಕತ್ಲಾನ್ ಹತ್ರ ಬಂದಾಗ ನಾನು ಸ್ವಲ್ಪ 1 ಅವರ್ 2 ಅವರ್ಸಲ್ಲಿ ಇದನ್ನು ರೆಡಿ ಮಾಡ್ತಾರೆ ಅಂದ್ಕೊಂಡೆ. ಬಟ್ ಇದಕ್ಕೆ ಎಷ್ಟು ಟೈಮ್ ತಗೊಂಡ್ರು ಅಂದರೆ ತುಂಬ ನಿಧಾನಕ್ಕೆ ಒಂದೊಂದು ಪಾರ್ಟನ್ನು ಕೂಡ ತುಂಬ ಅಬ್ಸರ್ವ್ ಮಾಡಿಬಿಟ್ಟು ಕ್ಲೀನಾಗಿ ರೆಡಿ ಮಾಡಿದ್ದಾರೆ. ಬೆಳಗ್ಗೆ ಒಂದು 11 ಓ ಕ್ಲಾಕಲ್ಲಿ ಬಿಟ್ಟಿದ್ದು, ಇವಾಗ ಫಿನಿಶ್ ಆಯಿತು. ಸೊ ಸರ್ವಿಸ್ ಎಲ್ಲ ಮಾಡಿಬಿಟ್ಟು ಮತ್ತು ವಾಟರ್ ಸರ್ವಿಸ್ ಎಲ್ಲ ಮಾಡಿದ್ದಾರೆ, ತುಂಬ ಖುಷಿ ಆಯಿತು. ಸೊ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಮತ್ತು ಚೈನು ಅದನ್ನೆಲ್ಲ ಚೇಂಜ್ ಮಾಡಿಸ್ದೆ, ಕೆಲವೊಂದು ಬೇರೆ ಪಾರ್ಟೆಲ್ಲ ತಗೊಂಡಿದ್ದೀನಿ. ಸರ್, ಇವರ್ ನಾಮ್ ಕ್ಯಾ?
Varun Chaudhary.
Varun Chaudhary. So ನನ್ನ ಸೈಕಲ್ನ ಇವರೇ ತುಂಬ ಚೆನ್ನಾಗಿ ಸರ್ವಿಸ್ ಮಾಡಿದ್ದು, ತುಂಬ ಖುಷಿ ಆಯಿತು.
Thank you.
Thank you.
Have a safe journey and be motivating other sport persons who are going to practice their cycling. And yes, Decathlon always promote sport practitioners.
Okay.
So that's why here we made your service and also we gave your cycle as our best where we can do.
ಹಾಂ ಹಾಂ,
And all the best for your future journey.
thank you. ಸೈಕಲೆಲ್ಲ ಸರಿ ಆಯಿತು. ಮತ್ತು ಕೆಲವೊಂದು ಆಕ್ಸೆಸರೀಸ್ ತೊಗೊಂಡಿದ್ದೀನಿ. ಅದೇ ಸ್ಲೀಪಿಂಗ್ ಬ್ಯಾಗು ಮತ್ತು ಸ್ಲೀಪಿಂಗ್ ಮ್ಯಾಟ್ ಅದೆಲ್ಲ ಮಿಸ್ ಆಗೋಯ್ತು ಅನ್ನಲ್ಲ, ತೊಗೊಂಡಿದ್ದೀನಿ. ಇದೆಲ್ಲ ತೊಗೊಂಡಿದ್ದೀನಿ. ಬಿಲ್ ಆಗ್ತಾ ಇದೆ, ಬಿಲ್ ಆಗ್ತಾ ಇದೆ. ಬಿಲ್ ನೋಡಿ ಎಷ್ಟಾಗ್ತಾ ಇದೆ, 5093 ರೂಪಾಯಿ ಆಯಿತು bill.
2, 4, 5, 6, 7, including chain, sir.
How much item by? 6 item, 7 item. ಹಾಂ, ಓಕೆ ಓಕೆ. ಹೇ ಹೋಗಯ್ಯ.
We are bringing that.
ಹಾಂ, ಓಕೆ ಓಕೆ. ಸೊ 7 ಐಟಮ್ ತಗೊಂಡೆ, 5093 ರೂಪಾಯಿ ಆಯಿತು. ಸೈಕಲೆಲ್ಲ ಫ್ರೀಯಾಗಿ ಸರ್ವಿಸ್ ಮಾಡಿದರು. ಅದಕ್ಕೆ ಚೈನ್ ಹಾಕಿಸ್ದೆ, ಇದು 800 ರುಪೀಸ್ ಆಯಿತು. ಏನು ಮಾಡೋದಕ್ಕಾಗೋದಿಲ್ಲ, ಸೈಕಲ್ ಮಾತ್ರ ನೆಕ್ಸ್ಟ್ ಲೆವೆಲ್ ಆಗಿದೆ. ಡೆಕಾತ್ಲಾನಲ್ಲಿ ಆಲ್ಮೋಸ್ಟ್ 99% ಸೈಕಲ್ಲು ಸರ್ವಿಸ್ ಮಾಡ್ಕೊಂಡು ಕೊಟ್ಟರು. ಆ ನಂತರ ಒಂದು ವೆಲ್ಡಿಂಗ್ ಶಾಪಲ್ಲಿ ಸ್ವಲ್ಪ ಕೆಲಸ ಇತ್ತು. ಏನಂದರೆ ಇಲ್ಲಿ ಫ್ರಂಟ್ ಕ್ಯಾರಿಯರ್ ಇದೆಯಲ್ಲ, ಈ ಕಡೆ ಇದೆಯಲ್ಲ, ಈ ಥರ ಇದು ಕಟ್ಟಾಗಿ ಎಲ್ಲ ಉದುರೋಗ್ಬಿಟ್ಟಿದೆ. ಹಾಗಾಗಿ ಇದನ್ನು ಪೈಪು ಫಿಟ್ ಮಾಡ್ಸೋಣ ಅಂತ ಬಂದಿದ್ದೀನಿ. ಹೋಗಿ ಒಂದು ಪೈಪ್ ಇಸ್ಕೊಂಡು ಬಂದೆ ಫ್ರೀಯಾಗೆ. ಇಲ್ಲಿ ಪೈಪು ಇದನ್ನು ರೆಡಿ ಮಾಡಿಸ್ತಾ ಇದ್ದೀನಿ. ಇದನ್ನು ರೆಡಿ ಮಾಡಿಸಿ ಆ ಸೈಕಲಿಗೆ ಫಿಟ್ ಮಾಡಬೇಕು. ಏ ವಿಲೇಜ್ ನಾಮ್ Kattangur.
Kattangur.
ನಾನಿವಾಗ ವಿಜಯವಾಡ ಕಡೆ ಹೋಗ್ತಾ ಇದ್ದೆ. ಇಲ್ಲಿ ಹೈವೇನಲ್ಲಿ ಒಬ್ಬರು ಅಣ್ಣ ಕರ್ಕೊಂಡು ಬಂದರು ನನ್ನ, ತಿಂಡಿ ಮಾಡೋಣ ಬಾ ಅಂತೇಳಿ. ತಿಂಡಿ ಮಾತ್ರ ತುಂಬಾ ಚೆನ್ನಾಗಿತ್ತು, ತುಂಬ ಇಷ್ಟ ಆಯಿತು. ಸೊ ನನಗೆ ಇಲ್ಲಿ ತಿಂಡಿ ಫ್ರೀಯಾಗಿ ಕೊಟ್ಟಿದ್ದಾರೆ. Thank you, ಧನ್ಯವಾದ. ಧನ್ಯವಾದಮ್ಮ, ಧನ್ಯವಾದ ಭಯ್ಯ. ಸುಧಾಕರ್ ಬ್ರೋ ಧನ್ಯವಾದ ಭಯ್ಯ, thank you. ಹಾಂ, ಓಕೆ.
ಫೈನಲಿ ನಾನು ಬಂದೆ ಹೈದರಾಬಾದಿಂದ ವಿಜಯವಾಡ ಬಂದಿದ್ದೀನಿ. ವಿಜಯವಾಡದಿಂದ 10 ಕಿಲೋಮೀಟರ್ ಹಾಗೆ ಯಾವುದು ಅಮರಾವತಿ ಅಂತ ಒಂದು ಊರಿದೆ, ಅಲ್ಲಿ ಬೌದ್ಧರ ಸ್ತೂಪ ಇದೆ. ಆ ರೋಡಲ್ಲಿ ಹಿಂಗೆ ಬರ್ತಾ ಇರಬೇಕಾದ್ರೆ ಇಲ್ಲೊಂದು ರಾಕ್ ಕಟ್ ಕೇವ್ಸ್ ಇದೆ. ಅಂದರೆ ಇಲ್ಲಿ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನ ಇದೆ. ಆ ದೇವಸ್ಥಾನ ತೋರಿಸ್ಬೇಕು ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇದು ತುಂಬ ಅಂದರೆ 4-5 ಶತಮಾನದಕ್ಕಿಂತ ಹಿಂದ್ಲದು ಈ ದೇವಸ್ಥಾನ. ಸೊ ತೋರಿಸೋದಕ್ಕೆ ಅಂತ ಹೋಗ್ತಾ ಇದ್ದೀನಿ. ಬನ್ನಿ ಹೋಗಿ ನೋಡೋಣ. ಈ ಜಾಗದಲ್ಲಿ ಏನು Undavalli caves ನೋಡ್ತಾ ಇದ್ರಲ್ಲ, ಇದೆಲ್ಲದೂ ಕೂಡ ಅನಂತ ಪದ್ಮನಾಭ ಸ್ವಾಮಿ ದೇವಸ್ಥಾನಕ್ಕೇ, ಅಂದರೆ ಆ ದೇವರಿಗೆ ಇದೆಲ್ಲ ಸಮರ್ಪಿತವಾಗಿದೆ. ಸೊ ಇಲ್ಲಿಂದ ಹೋದರೆ ಇಲ್ಲೂ ಯಾವುದೋ ಒಂದು ಚಿಕ್ಕ ಕೇವ್ಸ್ ಇದೆ. ಫಸ್ಟ್ ಇದನ್ನು ನೋಡ್ಕೊಂಡು ಬರೋಣ ಬನ್ನಿ, ಆ ನಂತರ ಆ ದೊಡ್ಡದಕ್ಕೆ ಹೋಗೋಣ. ಇಲ್ಲೇನಿದೆ ನೋಡೋಣ ಬನ್ನಿ. ಇಲ್ಲಿಂದ ಹಾಗೆ ಮುಂದೆ ಬಂದರೆ ಇಲ್ಲಿ ಒಂದು 3 ಕೇವ್ಸ್ ಇದೆ ಚಿಕ್ಕದು. ಆ ಮೇಲ್ಗಡೆ ಆನೆ ಮತ್ತು ಸಿಂಹ ಅದೆಲ್ಲದೂ ಕೂಡ ಇದೆ. ಸ್ಟಾರ್ಟಿಂಗಲ್ಲಿ ಇಲ್ಲಿ ಮೆಟ್ಲಿಲ್ಲ, ಇದ್ರ ಮೇಲೆ ಹಿಂಗೆ ಹತ್ಕೊಂಡು ಹೋಗಬೇಕು. ಆ ನಂತರ ಹಿಂಗೆ ಬಂದರೆ ಇಲ್ಲೊಂದೆರಡು ಮೆಟ್ಲಿದೆ. ಇಲ್ಲಿ ನೋಡಿ, ಇಲ್ಲಿ ಆನೆ ಇದೆ ಮತ್ತು ಈ ಕಡೆ ಸಿಂಹ ಇದೆ. ಇದು ಕೂಡ ಸಿಂಹ ಇದೆ. ಇಲ್ಲಿ ಆನೆ ಇದೆ. ಈ ಕಲ್ಲು ನೋಡಿ ಹೇಗಿದೆ, ಥರ ಡಿಫ್ರೆಂಟಾಗಿದೆ ಈ ಕಲ್ಲು ಮಾತ್ರ. ಸೊ ಒಳಗಡೆ ಎಲ್ಲ ಚಿಕ್ಕದು, ಅಲ್ಲಿ ಯಾವುದೋ ಒಂದು ವಿಗ್ರಹ ಇದೆ ನೋಡಿ, ಅದು ಯಾವುದಂತ ನನಗೆ ಗೊತ್ತಿಲ್ಲ. ನೋಡಿ ಅಲ್ಲಿ ಕಾಣ್ತಾ ಇದೆ. ಇವಾಗ ಏನು ಇಲ್ಲಿ ಮೇಲ್ಗಡೆ ನೋಡ್ತಾ ಇದ್ದೀರಲ್ಲ, ಇದನ್ನು Undavalli caves ಅಂತಾರೆ. ಇದು 4 ಅಂತಸ್ತಿದೆ. ಎರಡನೇ ಅಂತಸ್ತಲ್ಲಿ ಅನಂತ ಪದ್ಮನಾಭ ಸ್ವಾಮಿದು ಒಂದು ದೊಡ್ಡದು ವಿಗ್ರಹ ಇದೆ ಮಲಗಿರೋದು. ಸೊ ನೋಡೋಣ ಒಳಗಡೆ ಹೋಗಿ ಬನ್ನಿ. ಈ ಕೆಳಗಡೆ ಫ್ಲೋರ್ ಇದೆಯಲ್ಲ, ಈ ಕೆಳಗಡೆ ಫ್ಲೋರ್ ಇರೋದೆಲ್ಲ ಜೈನರು ಮತ್ತು ಬೌದ್ಧ ಋಷಿಗಳಿರ್ತಾರಲ್ಲ, ಆ ಸನ್ಯಾಸಿಗಳು, ಅವರೆಲ್ಲ ಇಲ್ಲಿ ವಿಶ್ರಾಂತಿ ಪಡೀತಾ ಇದ್ರು. ಆ ಮೇಲ್ಗಡೆ ಹೋದರೆ ಅನಂತ ಪದ್ಮನಾಭ ಸ್ವಾಮಿ ಒಂದು ಸ್ಟ್ಯಾಚು ಇದೆ. ಈ ಗುಹೆದ ಅಂದರೆ ಇದು ಇದೆಯಲ್ಲ, ಇದು ಈ ಕೇವ್ಸ್ ಇದಾವಲ್ಲ, ಇವೆಲ್ಲದೂ ಕೂಡ ಅನಂತ ಪದ್ಮನಾಭ ಸ್ವಾಮಿಗೆ ಸಮರ್ಪಿತವಾಗಿದೆ. ಅಂದರೆ ಇವೆಲ್ಲ ಅಜಂತ ಎಲ್ಲೋರ ಅಲ್ಲಿದಾವಲ್ಲ, ಆ ಥರ ಏನಲ್ಲ ಇದು. ನೋಡಿ, ತುಂಬ ರಫಾಗೆ ಕೆತ್ತನೆ ಮಾಡಿದ್ದಾರೆ ಅಷ್ಟೇ, ತುಂಬ ದೊಡ್ಡದಾಗೂ ಕೂಡ ಮಾಡಿಲ್ಲ. ನೋಡಿ ಹೀಗಿದೆ. ಆದರೂ ಇದೆಲ್ಲದೂ ಕೂಡ ಈ ಎಲ್ಲ ಗುಹೆಗಳು ಕೂಡ 4-5 ಶತಮಾನದಕ್ಕಿಂತ ಹಿಂದೆ ಕೆತ್ತನೆ ಮಾಡಿರೋ ಈ ಗುಹೆಗಳು. ಅಂದರೆ ಆಂಧ್ರ ಪ್ರದೇಶದ ಇತಿಹಾಸ ಹೇಳುತ್ತೆ. ಇದಕ್ಕೆ ಯಾವುದು ಕೂಡ ಪುರಾವೆಗಳಿಲ್ಲ. ಅಂದರೆ ತುಂಬ ಹಳೇದಿದು, ಯಾವ ಕಾಲದಲ್ಲಿ ಇದನ್ನು ಕೆತ್ತನೆ ಮಾಡಿದ್ದಾರೆ ಅಂತ ಯಾರಿಗೂ ಕೂಡ ಗೊತ್ತಿಲ್ಲ. ಇದು ನೋಡಿ ಹೇಗಿದೆ. ಅಪ್ಪ ಬಾವಲಿಗಳಿದಾವೆ ಗುರಿ ಇಲ್ಲಿ. ಅಲ್ಲಿ ನೋಡಿ ಹೇಗಿದಾವೆ ಬಾವಲಿ.
ಇಷ್ಟೊತ್ತು ನೋಡಿದ್ವಲ್ಲ ಈ ಗ್ರೌಂಡ್ ಫ್ಲೋರಲ್ಲಿ, ಇದರಲ್ಲಿ ಯಾವುದು ಕೂಡ ಏನೇ ಥರದ್ದು ವಿಗ್ರಹಗಳಾಗಲಿ ಆ ಥರ ಯಾವುದೂ ಇಲ್ಲ. ಅಂದರೆ ರಫ ಕೆತ್ತನೆ ಮಾಡಿದ್ದಾರೆ. ಇವಾಗ ಸೆಕೆಂಡ್ನೇ ಫ್ಲೋರಿಗೆ ಹೋಗೋಣ, ಅಲ್ಲಿ ನಮಗೆ ಒಂದು ಆಶ್ಚರ್ಯ ಕಾಣುತ್ತೆ. ಬನ್ನಿ ಮೇಲ್ಗಡೆ ಹೋಗೋಣ. ಆ ಗ್ರೌಂಡ್ ಫ್ಲೋರಿಂದ ಹೀಗೆ ಮೇಲ್ಗಡೆ ಬಂದರೆ ಇಲ್ಲಿ ಮೇಲ್ಗಡೆ ಕೆಲವೊಂದು ಗುಹೆಗಳಿದ್ದಾವೆ, ಇದ್ರ ಒಳಗಡೆ ಹೋಗೋಣ ಬನ್ನಿ, ಏನಿರುತ್ತೆ ನೋಡೋಣ. ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಆನೆ. ಅಂದರೆ ಇತ್ತೀಚೆಗಷ್ಟೇ ಇದನ್ನು ಅಭಿವೃದ್ಧಿ ಮಾಡಿದಾಗ ಸಿಮೆಂಟಲ್ಲಿ ನಿರ್ಮಾಣ ಮಾಡಿದ್ದಾರೆ ಈಗಿನ ಆಂಧ್ರ ಸರ್ಕಾರ. ಸೊ ಹೀಗೆ ಮೇಲ್ಗಡೆ ಬಂದರೆ ಯಾವುದೇ ಥರದ ಮುಕ್ಕಾಗದೇ ಇರೋ ವಿಗ್ರಹಗಳನ್ನ ನಾವು ಈ ಜಾಗದಲ್ಲಿ ನೋಡ್ಬೋದು. ನೋಡಿ ಎಷ್ಟು ಅದ್ಭುತವಾಗಿದೆ. ವಾವ್, ನೋಡು ಗುರು ಹೇಗಿದೆ ಇದು. ಅಂದರೆ ಇದು ಸಿಮೆಂಟಲ್ಲಿ ಮಾಡಿದ್ದಾರೆ, ಅಂದರೆ ತುಂಬ ಪ್ರಾಚೀನ ಕಾಲದ ಕೆತ್ತನೆ ಏನಲ್ಲ ಇದು, ಇತ್ತೀಚೆಗಷ್ಟೇ ಇದನ್ನು ನಿರ್ಮಾಣ ಮಾಡಿರೋದು ಅನಿಸುತ್ತೆ. ಇಲ್ಲಿ ಗಣೇಶನ ವಿಗ್ರಹ ಇದೆ. ಇದನ್ನು ನೋಡ್ತಾ ಇದ್ದರೆ ನಮ್ಮ ಬಾದಾಮಿ ಚಾಲುಕ್ಯರು ಇಮ್ಮಡಿ ಪುಲಕೇಶಿ ಕೂತಿದಾರಲ್ಲ, ಆ ಸ್ಟೈಲಲ್ಲಿ ಕೂತಿದ್ದಾರೆ ನಮ್ಮ ಗಣಪ. ಇದು ಮೋಸ್ಟ್ಲಿ ಬ್ರಹ್ಮ ಅನಿಸುತ್ತೆ. ಇವ್ರ್ಯಾರು ಇವರು ಗೊತ್ತಿಲ್ಲ. ಇಲ್ಲಿಂದ ಹೀಗೆ ಬಂದರೆ ಇಲ್ಲಿ ಉಗ್ರ ನರಸಿಂಹ ಅವರಿದ್ದಾರೆ ನೋಡಿ. ಇವ್ರನ್ನ ಹೊಟ್ಟೆನ ಓಪನ್ ಮಾಡ್ತಾ ಇದ್ದಾರೆ. ಇಲ್ಲಿಂದ ಹಾಗೆ ಮುಂದೆ ಬಂದರೆ ಇಲ್ಲಿ ನಮ್ಮ ಶಿವ ಇದ್ದಾರೆ ನೋಡಿ, ಈಶ್ವರ. ಅಂದರೆ ಕೈಯಲ್ಲಿ ಡಮರುಗ ಇದೆ ಮತ್ತು ಈ ಥರ ಎಲ್ಲ ಕೂರ್ಲು ಬಿಟ್ಟಿದ್ದಾರೆ. ಅಂದರೆ ಇದು ತುಂಬ ಹಳೆ ವಿಗ್ರಹ ಏನಲ್ಲ, ಇದು ನೋಡಿ ಸಿಮೆಂಟಲ್ಲೇ ಮಾಡಿದ್ದಾರೆ ಇದನ್ನು. ಆ ಮೇಲ್ಗಡೆ ಎಲ್ಲ ಡೆಕೋರೇಟ್ ಮಾಡಿದ್ದಾರೆ ಸಿಮೆಂಟಲ್ಲಿ. ಈ ಕಂಬಗಳೆಲ್ಲ ತುಂಬ ಹಳೆ ಕಾಲದ, ಅಂದರೆ 3-4ನೇ ಶತಮಾನದಲ್ಲಿ ಕೆತ್ತನೆ ಮಾಡಿರೋ ಕಂಬಗಳು. ಮತ್ತು ಇಲ್ಲಾದ ಒಂದು ವಿಗ್ರಹ ಇದೆ, ಇದನ್ನು ಇನ್ಕಂಪ್ಲೀಟ್ ಮಾಡಿದ್ದಾರೆ ನೋಡಿ, ಕಂಪ್ಲೀಟ್ ಮಾಡಿಲ್ಲ ಇದು. ಇದನ್ನು ಕೆತ್ತನೆ ಮಾಡಿಬಿಟ್ಟು ಇದನ್ನು ಹಾಗೆ ಬಿಟ್ಟಿದ್ದಾರೆ ಅರ್ಧ. ಈ ಸೆಕೆಂಡ್ ಫ್ಲೋರಲ್ಲಿ ಹಾಗೆ ಮುಂದೆ ಬಂದರೆ ಇಲ್ಲೇನಿದೆ, ಇದು ಲಾಕ್ ಮಾಡಿದ್ದಾರೆ ಒಳಗಡೆ ಎಂಟ್ರಿ ಇಲ್ಲ ಅನಿಸುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ನಾವು, ಇಲ್ಲಿ ಕೂಡ ಏನೋ ಕೆತ್ತನೆ ಮಾಡಿದ್ದಾರೆ, ಬಟ್ ಅದೆಲ್ಲ ದಿನ ಕಳೆದಂತೆ ಎಲ್ಲ ನಶಿಸಿ ಹೋಗಿದೆ. ಇದೆಲ್ಲ ನೋಡಿ ಹೇಗಿದೆ. ಕೆಳಗಡೆ ಯಾರೋ ಇದ್ದಾರೆ ಮತ್ತು ಮೇಲ್ಗಡೆ ಯಾರೋ ಕೂತಿದ್ದಾರೆ. ಅಲ್ಲಿಂದ ಹಾಗೆ ಸ್ವಲ್ಪ ಹೊರಗಡೆ ಬಂದರೆ ಇಲ್ಲೊಂದು ಚಿಕ್ಕ ಗುಹೆ ಇದೆ. ಈ ಗುಹೆನಲ್ಲಿ ಯಾರೋ ಒಬ್ಬರು ದ್ವಾರಪಾಲಕರಿದ್ದಾರೆ ನೋಡಿ, ಅದನ್ನು ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಯಾವುದೋ ಒಂದು ವಿಗ್ರಹ ಇತ್ತು ಅನಿಸುತ್ತೆ, ಅದಕ್ಕೆ ಇದನ್ನು ಒಂದು ಏನೋ ಪ್ಲ್ಯಾನ್ ಮಾಡಿಬಿಟ್ಟು ಹಾಗೆ ಬಿಟ್ಟಿದ್ದಾರೆ ನೋಡಿ, ಹೀಗಿದೆ. ಈ ಸೆಕೆಂಡ್ ಫ್ಲೋರಲ್ಲಿ ಇಷ್ಟೆಲ್ಲ ನಾವು ನೋಡ್ಬೋದು.
ಇನ್ನು ಹೀಗೆ ಮುಂದೆ ಬಂದರೆ ಇವಾಗ ಮೂರನೇ ಅಂತಸ್ತಿಗೆ ಹೋಗೋಣ ಬನ್ನಿ. ಮೂರನೇ ಅಂತಸ್ತಲ್ಲಿ ಏನಿದೆ ನೋಡೋಣ. ಈ ಸೆಕೆಂಡ್ ಫ್ಲೋರಿಂದ ಹಾಗೆ ಥರ್ಡ್ ಫ್ಲೋರ್ ಬಂದರೆ ಮೇಲ್ಗಡೆ ಇಲ್ಲೊಂದು ಸ್ಟಾರ್ಟಿಂಗಲ್ಲೇ ಒಬ್ಬರು ದ್ವಾರಪಾಲಕರಿದ್ದಾರೆ. ಅಲ್ಲಿಂದ ಹಾಗೆ ಮುಂದೆ ಬಂದರೆ ಫಸ್ಟು ಹೊರಗಡೆಯಿಂದ ನೋಡೋಣ ಬನ್ನಿ. ಥರ್ಡ್ ಫ್ಲೋರ್ ಯಾವ ಥರ ಕಾಣುತ್ತೆ ನೋಡೋಣ. ಇಲ್ಲಿ ನೋಡ್ತಾ ಇದ್ರಲ್ಲ, ಇದೆಲ್ಲದೂ ಕೂಡ ಥರ್ಡ್ ಫ್ಲೋರು ಇದು. ಸೊ ಒಳಗಡೆ ಹೋದರೆ ನಮಗೆ ಕೆಲವೊಂದು ಆನೆ ಕೆತ್ತನೆ ಸಿಗುತ್ತೆ. ಮತ್ತು ಆ ಕಡೆ ಸಿಂಹ ಇದೆ, ಅಲ್ಲೂ ಕೂಡ ಸಿಂಹಗಳು ಮತ್ತು ಆನೆಗಳು ಕೆತ್ತನೆ ಜಾಸ್ತಿ ಮಾಡಿದ್ದಾರೆ. ಇಲ್ಲಿ ನೋಡಿ, ಇಲ್ಲಿ ಯಾರೋ ಒಬ್ರನ್ನ ಎತ್ಕೊಂಡು ಹೋಗ್ತಾ ಇದ್ದಾರೆ. ಮತ್ತು ಆನೆ ಇದೆ, ಆನೆ ಒಬ್ರನ್ನ ಮೇಲ್ಗಡೆ ಎತ್ತಾಕ್ತಾ ಇದೆ. ಮತ್ತು ಅಲ್ಲಿಂದ ಹಾಗೆ ಮುಂದೆ ಬಂದರೆ ಇಲ್ಲಿ ಉಗ್ರ ನರಸಿಂಹ ಅವರಿದ್ದಾರೆ. ಕೆಳಗಡೆ ಒಂದು ವಿಗ್ರಹ ಇದೆ. ಸೊ ಇಲ್ಲಿಂದ ಹಾಗೆ ಮುಂದೆ ಬಂದರೆ ಈ ಕಡೆ ಈ ಕಂಬದಲ್ಲಿ ವರಹ ಇದ್ದಾರೆ. ವರಹ ಯಾರನ್ನೋ ಒಬ್ರನ್ನ ಮೇಲ್ಗಡೆ ಕುಂಡ್ರಿಸ್ಕೊಂಡಿದ್ದಾರೆ. ಇಲ್ಲಿಂದ ಹಾಗೆ ಮುಂದೆ ಬಂದರೆ ನೋಡಿ, ಇವರು ಯಾರು ಇಷ್ಟರಲ್ಲಿ ಯಾರು ಗೊತ್ತು ನನಗೆ. ಹಿಂಗೆ ಬಂದರೆ ಇಲ್ಲಿದ್ದಾರೆ ನೋಡಿ, ರಾಮಾನುಜಾಚಾರ್ಯರು ಮತ್ತು ಶಂಕರಾಚಾರ್ಯರು ಅವರು ಕೂಡ ಈ ಕಡೆ ಇದ್ದಾರೆ ನೋಡಿ. ಇವರೆಲ್ಲರೂ ಕೂತಿದ್ದಾರೆ. ಇವರು ಯಾರಂತ ಗೊತ್ತಿಲ್ಲ, ಮೋಸ್ಟ್ಲಿ ವಿಷ್ಣು ಅನಿಸುತ್ತೆ ಇದು, ವಿಷ್ಣು ವಿಗ್ರಹ ಅನಿಸುತ್ತೆ. ಇಲ್ಲಿಂದ ಹೀಗಿದ್ದಾರೆ ಇಲ್ಲಿ. ಈ ಕೇವ್ಸಲ್ಲಿ ನಾವು ಕೆಲವೊಂದು ವಿಶೇಷವಾಗಿ ಗಮನಿಸಬೇಕು. ಇಲ್ಲಿ ನೋಡ್ತಾ ಇದ್ರಲ್ಲ, ಇದೆಲ್ಲದೂ ಕೂಡ ನೋಡಿ, ಆಗ ಅಲ್ಲಿ ದೀಪ ಇಡೋದಕ್ಕೆ ಮಾಡಿದ್ದಾರೆ. ಬೆಳಕು ಬರೋದಕ್ಕೆ, ಬೆಳಕಿರಲಿ ಅಂತೇಳಿ ದೀಪ ಇಡೋದಕ್ಕೆ ಮಾಡಿದ್ದಾರೆ. ಅಲ್ಲಿಂದ ಹಾಗೆ ಮುಂದೆ ಬಂದರೆ ಇಲ್ಲಿ ಅನಂತ ಪದ್ಮನಾಭ ಮಲಗಿದ್ದಾರೆ. ಬನ್ನಿ ಆ ಕಡೆ ಹೋಗಿ ನೋಡೋಣ ಒಳಗಡೆ. ಈ undavalli ಕೇವ್ಸಲ್ಲಿ ನಾವು ಮುಖ್ಯವಾಗಿ ಗಮನಿಸಬೇಕಾಗಿರೋದು ಥರ್ಡ್ ಫ್ಲೋರಲ್ಲಿ. ಈಗ ಹಿಂದೆಗಡೆ ನೋಡ್ತಾ ಇದ್ದೀರಲ್ಲ, ಈ ಋಷಿಗಳನ್ನೆಲ್ಲ ಕೆತ್ತನೆ ಮಾಡಿದ್ದಾರೆ. ಅಂದರೆ ಇದೆಲ್ಲ ಕೂಡ ಸಿಮೆಂಟಲ್ಲಿ ಮಾಡಿದ್ದಾರೆ. ಆ ನಂತರ ಒಳಗಡೆ ಹೋದರೆ, ಇಲ್ಲಿ ಒಳಗಡೆ ಹೋಗೋದಕ್ಕಿಂತ ಮುಂಚೆ ಕೆಲವೊಂದು ವಿಗ್ರಹಗಳಿದ್ದಾವೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಆಂಜನೇಯನ ವಿಗ್ರಹ ಇದೆ. ಇಲ್ಲಿಂದ ಹಾಗೆ ಒಳಗಡೆ ಹೋದರೆ ಇಲ್ಲಿ ನಾವು ನೋಡ್ಬೋದು ಅನಂತ ಪದ್ಮನಾಭ ಸ್ವಾಮಿ ನೋಡಿ, ಇದೇ ಥರ ಇಲ್ಲಿ ಮಲಗಿದೆ. ಮಲಗಿರೋ ಥರ ಇದನ್ನು ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಮೇಲ್ಗಡೆನೂ ಕೆಲವೊಂದು ವಿಗ್ರಹಗಳಿದ್ದಾವೆ. ಇಲ್ಲಿ ಮೇಲ್ಗಡೆ ನೋಡಿ, ಅಲ್ಲಿ ಬ್ರಹ್ಮ ಇದ್ದಾರೆ. ಮತ್ತು ಅಲ್ಲಿಂದ ಹಾಗೆ ಮುಂದೆ ಬಂದರೆ ಇಲ್ಲಿ ಏನು ಗರುಡ ಇದೆ. ಕೆಳಗಡೆ ಒಬ್ಬರು ಋಷಿಮುನಿಗಳು ಕೂತಿದ್ದಾರೆ, ಏನೋ ಒಂದು ಮಾಲ ಇಟ್ಕೊಂಡು ಜಪ ಮಾಡ್ತಾ ಕೂತಿದ್ದಾರೆ. ಅನಂತ ಪದ್ಮನಾಭ ಸ್ವಾಮಿ ಮಲಗಿದ್ದಾರೆ ನೋಡಿ. ತುಂಬ ಉದ್ದ ಇದೆ ಇದು ವಿಗ್ರಹ. ಮತ್ತು ಅಲ್ಲಿ ಒಬ್ಬರು, ಇಲ್ಲಾರೋ ಇಬ್ಬರು ನಿಂತಿದ್ದಾರೆ. ಇವ್ರ ಕೈಯಲ್ಲಿ ನೋಡಿ ಆಯುಧಗಳಿದ್ದಾವೆ. ಒಬ್ಬರು ಇದು ವೆಪನ್ಸ್ ಇಟ್ಕೊಂಡಿದ್ದಾರೆ, ಮತ್ತು ಇಲ್ಲಿ ಯಾರೋ ಒಬ್ಬರು ಏನೋ ಇಟ್ಕೊಂಡಿದ್ದಾರೆ. ಇಲ್ಲಿಂದ ಹಾಗೆ ಮುಂದೆ ಬಂದರೆ ಇವರೆಲ್ಲರೂ ಕೂಡ ಇದ್ದಾರೆ.
ನೋಡಿ, ಅಂದರೆ ಇದು ಸರ್ಪ ಇದೆ. ಸರ್ಪದ ಕೆಳಗಡೆ ನೋಡಿ, ಇದು ಕೆಳಗಡೆ ಇರೋದೆಲ್ಲ ಸರ್ಪ ಇದು. ಅದರ ಸರ್ಪದ ತಲೆ ಆ ಕಡೆ ಇದೆ, ಇಲ್ಲಿ ಮಲಗಿದ್ದಾರೆ. ಅನಂತ ಪದ್ಮನಾಭ ಸ್ವಾಮಿ ದರ್ಶನ ಮಾಡಿಕೊಂಡು ಇಲ್ಲಿಂದ 4ನೇ ಫ್ಲೋರಿಗೆ ಹೋಗೋಣ ಬನ್ನಿ. 4ನೇ ಫ್ಲೋರಲ್ಲಿ ಏನಿದೆ ನೋಡೋಣ. ಇದೆಲ್ಲದೂ ಕೂಡ ಕೆತ್ತನೆ ಮಾಡೋದು. ಇದಕ್ಕೆ 4 ಮತ್ತು 5ನೇ ಶತಮಾನಕ್ಕಿಂತ ಇದನ್ನು ಹಿಂದೆನೇ ಕೆತ್ತನೆ ಮಾಡಿದ್ದಾರೆ. ಅಂದರೆ ವಿಷ್ಣು ಕುಂಡಿ ರಾಜವಂಶದವರು ಇದನ್ನು ಕೆತ್ತನೆ ಮಾಡಿರೋದು. ಸೊ ಮೇಲ್ಗಡೆ ಹೋಗ್ತಾ ಬಂದರೆ ಮೇಲ್ಗಡೆ ಅಷ್ಟೊಂದೇನು ಏನೂ ಇಲ್ಲ, ಸುಮ್ಮನೆ ಸಿಂಪಲ್ ಆಗಿದೆ ನೋಡಿ. ಈ ಥರ ಇದೆ. ಒಂದು ಚಿಕ್ಕದು ಸಿಂಗಲ್ ಆಗಿ ಗುಹೆ ಇದೆ ಅನಿಸುತ್ತೆ ಅಷ್ಟೇ, ಕೇವ್ಸ್ ಇದೆ ಅಷ್ಟೇ, ಏನೂ ಇಲ್ಲ ಈ ಕಡೆ. ನಾವು ಮೇಯ್ನ್ ನೋಡಬೇಕಾಗಿರೋದು ಅಲ್ಲಿ ಕೆಳಗಡೆ ಒಂದು ದೊಡ್ಡದು ಅನಂತ ಪದ್ಮನಾಭ ಸ್ವಾಮಿ ಸ್ಟ್ಯಾಚು ಇತ್ತಲ್ಲ, ಅದನ್ನಷ್ಟೇ ನೋಡ್ಬೋದು ಚೆನ್ನಾಗಿ. ಮೇಲ್ಗಡೆ ಏನೂ ಇಲ್ಲ ಅಷ್ಟೇ. ನೋಡಿ ಯಾವ ಥರ ಇದೆ ಎಲ್ಲ ಕಡೆ ಬರೀ ಅಗ್ರಿಕಲ್ಚರ್ ಮಾಡಿದ್ದಾರೆ. ಈ ಕಡೆ ತುಂಬ ಅಂದರೆ ತುಂಬ ಬಾಳೆ ಬೆಳೀತಾರೆ ನೋಡಿ ಈ ಕಡೆ. ಈ ಬೆಟ್ಟ, ಇದು ದೊಡ್ಡ ಬೆಟ್ಟ ಇದೆ. ಈ ಬೆಟ್ಟದಲ್ಲಿ ಒಂದು ಚಿಕ್ಕ ಜಾಗದಲ್ಲಿ ಈ ಗುಹೆಗಳನ್ನ ಕೆತ್ತನೆ ಮಾಡಿದ್ದಾರೆ. ಕೆಳಗಡೆ ಹೋಗೋಣ ಬನ್ನಿ ಇವಾಗ. ಸೊ ಇಷ್ಟೊತ್ತು ಹಿಂದೆಗಡೆ ಇರೋ ದೇವಸ್ಥಾನ ಎಲ್ಲ ನೋಡಿದ್ದಾಯ್ತು. ಇವಾಗ ಮುಂದೆಗಡೆ ಅಮರಾವತಿ ಕಡೆ ಹೊರಡೋಣ. ಅಲ್ಲಿ ಒಂದು ಮಹಾಸ್ತೂಪ ಇದೆ ಬೌದ್ಧಿಸ್ಟು, ಅಲ್ಲಿಗೆ ಹೋಗೋಣ ಅಂತ ಪ್ಲ್ಯಾನಿಂಗ್ ಇದೆ. ಸೊ ಇದು ಮಾತ್ರ ನನಗೆ ತುಂಬ ಇಷ್ಟ ಆಯಿತು, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಒಳಗಡೆ ಅನಂತ ಪದ್ಮನಾಭ ಸ್ವಾಮಿ ಸ್ಟ್ಯಾಚು ಅಂತೂ ಭಯಂಕರವಾಗಿತ್ತು, ಫುಲ್ ಆಶ್ಚರ್ಯ ಆಗಿಬಿಡ್ತು ಆ ಸ್ಟ್ಯಾಚು ನೋಡಿ. ಇವಾಗ ಇಲ್ಲಿಂದ 35 ಕಿಲೋಮೀಟರು ಅಮರಾವತಿ ಇದೆ, ಅಮರಾವತಿ ಕಡೆ ಹೊರಡ್ತಾ ಇದ್ದೀನಿ.